ಅಂತ ಬೆಳೆಗಳಿಗೆ ಬೆಲೆ ಸಿಗಬೇಕಾಗಿತ್ತು. ಆ ಬೆಲೆ ಸಿಗ್ಲಿಕ್ಕೆ ಬಹಳಷ್ಟು ಕೊರತೆಗಳಿತ್ತು. ಇದನ್ನು ಬಹಳ ಸ್ಪಷ್ಟವಾಗಿ ಯಾವಾಗಲೂ ಒಬ್ಬ ರೈತ ಬಯಸೋದೇನು, ತಾನು ಬೆಳೆದಂಥ ಬೆಳೆಗಳಿಗೆ ಬೆಲೆ ಸಿಗಬೇಕು. ಯಾವ ಲಾಜಿಸ್ಟಿಕ್ಸ್ ಇನ್ನೊಂದು ಮತ್ತೊಂದು ಶೆಲ್ಫ್ ಲೈಫ್ ಬಹಳ ಕಮ್ಮಿ. ಹಣ್ಣು ತರಕಾರಿ ಬೆಳೆದಂಥದಕ್ಕೆ ಮತ್ತು ಬೇರೆ ಬೇರೆ ಬೆಳೆದಂಥ ಆ ರೈತ ಬೆಳೆದಂಥ ಬೆಳೆಗಳಿಗೆ ಬಹಳ ವೇಗದಲ್ಲಿ ಮಾರುಕಟ್ಟೆಗೆ ಬರಬೇಕು, ಮತ್ತೆ ಬಳಕೆದಾರನ್ನ ನೇರವಾಗಿ ಸಿಗಬೇಕು. ಇವನ್ನ ಬಹಳ ಸ್ಪಷ್ಟವಾಗಿ ಅರ್ಥ ಮಾಡಿಕೊಂಡು ಒಬ್ಬ ರೈತ ತನ್ನ ಪದ್ಧತಿಗಳೇನು, ಸಾಮಾನ್ಯವಾಗಿ ಒಂದು ಮಂಡಿಗೆ ಹೋಗಿ ಬಂದು ಅಲ್ಲಿ ತಗೊಂಡೋಗಿ ಇಲ್ಲಿ ಬಂದು ವಾರಗಟ್ಟಲೆ ಆಗೋದು, ಅಷ್ಟರಲ್ಲಿ ಹಣ್ಣುಗಳು ತರಕಾರಿಗಳು ಕೊಳ್ತೆ ಹೋಗ್ಬಿಡುತ್ತೆ. ಇಂಥನ್ನ ಪರಿಹಾರ ಕಂಡುಹಿಡಿಬೇಕು ಅಂತ ಇಂಡಿಯಾದಲ್ಲಿ ಇವತ್ತು ಲಾರ್ಜೆಸ್ಟ್ ಈ ಎಲೆಕ್ಟ್ರಾನಿಕ್ ಏನು ಪ್ಲಾಟ್ಫಾರ್ಮ್ ಮೂಲಕ ಬ್ಯಾಕ್ ಟು ಬ್ಯಾಕ್ ಇಡೀ ಇಂಡಿಯಾದ ಲಾರ್ಜೆಸ್ಟ್ ಪ್ಲಾಟ್ಫಾರ್ಮ್ ಬಿಲ್ಡ್ ಮಾಡಿದ್ದಾರೆ ಅಂದ್ರೆ ಅದು ಸುಜಿತ್ ಅವರದ ಉಡಾನ್ ಸಂಸ್ಥೆ. 70% ಮಾರ್ಕೆಟ್ ಶೇರ್ ಇರುವಂತದ್ದು ಅಂತ ಸಂಸ್ಥೆನ ಕಟ್ಟಿ ಇವತ್ತು ಸಮಾಜಮುಖಿಗಳು ಏನ್ ಅದಕ್ಕೆ ಪರಿಹಾರ ಕಂಡುಹಿಡಿಬೇಕು ಅಂತ ಪರಿಹಾರವನ್ನು ಕಂಡುಹಿಡಿಯೋ ಜೊತೆಯಲ್ಲೇ ದೇಶಭಕ್ತಿ. ಸಾಮಾನ್ಯ ನಮ್ಮ ರಾಜಕಾರಣಿಗಳು ಅಂದ್ರೂ ಸ್ವಲ್ಪ ದೊಡ್ಡ ಎತ್ತರಕ್ಕೆ ಬೆಳೆದಾಗ ಲಕ್ಷಾಂತರ ಕೋಟಿ ಸಂಪಾದನೆ, ಸಾವಿರಾರು ಅವರು ಮಾತ್ರ ಸೀಮಿತವಾಗಿ ಒಂದು ಸಂಪಾದನೆ, ವ್ಯಾಪಾರ ವ್ಯವಹಾರಕ್ಕೆ ಅವಕಾಶಗಳು ಹೆಚ್ಚಾಗಿ ಸಿಗುತ್ತೆ. ಆದ್ರೆ ಒಬ್ಬ ಸಾಧಾರಣ ಕುಟುಂಬದ ವ್ಯಕ್ತಿ ಈ ರೀತಿ ಎತ್ತರಕ್ಕೆ ಬೆಳಿಬೋದು, ಒಂದು ದೊಡ್ಡ ಸಾಧನೆ ಮಾಡ್ಬೋದು. ನಮ್ಮ ಕಣ್ಮುಂದೆ ಲಿವಿಂಗ್ ಎಕ್ಸಾಂಪಲ್ಸ್ ಎಷ್ಟು ಬೇಕಾದ್ರೆ ಸಾಧನೆ ಮಾಡ್ಲಿಕ್ಕೆ ಒಂದು ಉದಾಹರಣೆಗಳು ಕಣ್ಣು ಮುಂದೆ ಕಾಣಬೇಕಾಗತ್ತೆ. ಅದಕ್ಕಾಗಿ ಇವತ್ತು ನಾವು ಸ್ವಾಮಿ ವಿವೇಕಾನಂದ ಜಯಂತಿನ ನಿಮಗೆ ಕಣ್ಮುಂದೆ ಹಲವಾರು ಮಾಹಿತಿ ಇವತ್ತು ಇಂಟರ್ನೆಟ್ನಲ್ಲಿ ಹೋದ್ರೆ ಎಷ್ಟು ಬೇಕಾದ್ರೆ ವ್ಯಕ್ತಿಗಳು, ಎಂತೆಂಥ ಮಾತುಗಳು, ಎಲ್ಲ ವಿಚಾರಗಳನ್ನ ತಾವೆಲ್ಲ ಕೇಳಿಸ್ಕೊಳ್ಳಿಕ್ಕೆ ಸಾಧ್ಯವಿದೆ. ಇವತ್ತಿಲ್ಲಿ ಚೌಡಯ್ಯ ಮೆಮೋರಿಯಲ್ ಹಾಲ್ನಲ್ಲಿ ಇವತ್ತು ಭಾನುವಾರ ದಿನ ಬಿಟ್ಟು ತಮ್ಮ ಎಲ್ಲ ಅನುಕೂಲತೆಗಳನ್ನೆಲ್ಲ ಬಿಟ್ಟು ಇಲ್ಲೆಲ್ಲ ಬಂದು ಇಷ್ಟು ಸಮಯ ಕೊಟ್ಟು ನಾವು ಯಾಕೆ ಬರಬೇಕು ಅನ್ನೋಂಥ ಪ್ರಶ್ನೆಗಳು ಇರ್ತದೆ. ಇವತ್ತು ಸ್ವಾಮಿ ವಿವೇಕಾನಂದ ಜಯಂತಿ ಕೇವಲ ಒಂದು ಅವರಿಗೆ ಗೌರವ ಸೂಚಿಸೋದು ಮಾತ್ರ ಅಲ್ಲ, ಅವರ ತತ್ವಗಳು, ಅವರ ಆದರ್ಶಗಳನ್ನು ನಾವೆಲ್ಲರೂ ಹೇಗೆ ಸಾಮೂಹಿಕವಾಗಿ ಅಳವಡಿಸ್ಕೊಳ್ಳುವಂಥದ್ದಾಗಬೇಕು. ಪರಸ್ಪರ ನಾವು ಸಮಾಜ ಯಾವ ದಿಕ್ಕಿನಲ್ಲಿ ನಡೀತಿದೆ, ಹೆಂಗೆ ನಮ್ಮ ಸಾಧಕರು ಸ್ವಾಮಿ ವಿವೇಕಾನಂದ ಪ್ರೇರೇಪಣೆಯನ್ನು ಪಡೆದು ಸಮಾಜಮುಖಿಗಳಾಗಿ ಕೇವಲ ನಮ್ಮ ವೈಯಕ್ತಿಕ ಜೀವನ ಅಲ್ಲ, ಸಮಾಜಮುಖಿಗಳಾಗಿ ಕೆಲಸ ಮಾಡಿರುವಂಥ ವ್ಯಕ್ತಿಗಳ ಜೊತೆ ಬೆರೆಯುವಂಥದ್ದಾಗಬೇಕು. ನೀವು ಸಹ ಸ್ವಾಮಿ ವಿವೇಕಾನಂದರ ಜಯಂತಿಯ ಸ್ಫೂರ್ತಿಯನ್ನು ಪಡೆದು ಮತ್ತು ಸುಜಿತ್ ಕುಮಾರ್ ಅಂತ ವ್ಯಕ್ತಿಗಳ ಸ್ಫೂರ್ತಿಯನ್ನು ಪಡೆದು ನೀವೆಲ್ಲರೂ ಸುಜಿತ್ ಕುಮಾರ್ಗಿಂತಲೂ ಹೆಚ್ಚಿನ ಸಾಧಕರಾಗಬೇಕು ಅನ್ನೋದೇ ನಮ್ಮ ಉದ್ದೇಶ. ನೀವು ಅವರಿಗಿಂತ ದೊಡ್ಡ ಸಾಧಕರಾಗಬೇಕು.
ಸರಳತೆಯನ್ನು ಕಾಣ್ಬೋದು. ಇವತ್ತು ನೋಡ್ರಿ, ನೀವು ದೀಪ ಬೆಳಗಿಸ್ಲಿಕ್ಕೆ ಎಷ್ಟು ದೂರ ನಿಂತ್ಕೊಳ್ತಿದ್ರು. ಎಷ್ಟು ಸಾಧಾರಣವಾಗಿ ಅವರ ವೇಷಭೂಷಣಗಳು, ಆ ರೀತಿ ಆಡಂಬರ ಎಲ್ಲೂ ಕಾಣ್ಲಿಕ್ಕೆ ಸಾಧ್ಯವಿಲ್ಲ. ಸರಳತೆ. ಇವತ್ತು ಅವ್ರಿಗಿರೋದು ಮುಖ್ಯವಾಗಿ ನನ್ನ ಸಮಾಜವನ್ನು ಹೇಗೆ ಕಟ್ಟಬೇಕು, ನಮ್ಮ ದೇಶಭಕ್ತಿ ಅದರಲ್ಲಿ ನೋಡಬೇಕು ನೀವು. ದೇಶಭಕ್ತಿ, ಸ್ವಾಮಿ ವಿವೇಕಾನಂದರ ಸಂದೇಶವನ್ನ, ಅವರ ಆದರ್ಶ ಮತ್ತು ತತ್ವಗಳನ್ನ ಬಹಳ ಚೆನ್ನಾಗಿ ಅಳವಡಿಸ್ಕೊಂಡಿದ್ದಾರೆ. ಯಾಕೆ ಇಷ್ಟು ಉದ್ದವಾಗಿ ಪರಿಚಯ ಮಾಡ್ತಿದ್ದೀನಿ ಅಂದ್ರೆ, ಇವತ್ತು ಯಾವ ವ್ಯಕ್ತಿ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದಾರೆ, ಯಾವ ವ್ಯಕ್ತಿ ಬಂದಿದ್ದಾರೆ, ಅವ್ರ ವಿಚಾರಗಳೇನೇನು ಅಂತ ನಾನು ಹೇಳಕ್ ಪ್ರಯತ್ನ ಮಾಡ್ತಿದ್ದೀನಿ. ಹಾಗಾಗಿ ಇಂಥ ವ್ಯಕ್ತಿಗಳು ನಮ್ಮ ಕಾರ್ಯಕ್ರಮಕ್ಕೆ ಬಂದಿರೋದೇ ನಮ್ಮ ಭಾಗ್ಯ. ಇಂಥ ಮಹಾನ್ ವ್ಯಕ್ತಿಗಳು ಸ್ಫೂರ್ತಿದಾಯಕವಾಗಿ ಸಮಾಜದಲ್ಲಿ ಬೆಳೆಸ್ಕೊಂಡು ನಿಜಕ್ಕೂ ನಮ್ಮ ಕರ್ನಾಟಕಕ್ಕೆ ಅದ್ಭುತ ಕೊಡುಗೆ ಕೊಟ್ಟಿರುವಂತ ಅಪ್ರತಿಮ ವ್ಯಕ್ತಿ ಸುಜಿತ್ ಕುಮಾರ್ ಅಂತ ನಾನು ಹೇಳ್ತೀನಿ. ಹಾಗಾಗಿ ಮತ್ತೊಮ್ಮೆ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಸ್ವಾಗತವನ್ನು ಬಯಸ್ತೀನಿ.